ಕಬ್ಬು ಬೆಳೆದು ಬದುಕು ಸಿಹಿ ಮಾಡಿಕೊಳ್ಳಲು ಹೊರಟಿದ್ದ ರೈತರಿಗೆ ಕಹಿಯಾಗಿದೆ. ಫ್ಯಾಕ್ಟರಿಗೆ ಕಬ್ಬು ಕೊಟ್ಟು ಬಿಲ್ ಪಾವತಿ ಆಗದೆ ಹಾವೇರಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಬರಗಾಲದಿಂದ ತತ್ತರಿಸಿರುವ ಕಬ್ಬು ಬೆಳೆಗಾರರಿಗೆ ಕಬ್ಬಿನ ಬಿಲ್ ಪಾವತಿ ಆಗದಿರೋದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ರೈತರ ಬದುಕಿಗೆ ಸಿಹಿ ನೀಡಬೇಕಿದ್ದ ಕಬ್ಬು ಕಹಿಯಾಯಿತು. ಸಂಗೂರು ಶುಗರ್ ಫ್ಯಾಕ್ಟರಿಗೆ ಕಬ್ಬು ಸಾಗಿಸಿದ್ದ ರೈತರಿಗೆ ಸಂಕಷ್ಟ. ಕಬ್ಬು ಕೊಟ್ಟು ನಲವತ್ತೈದು ದಿನ ಕಳೆದರೂ ರೈತರಿಗೆ ಸಿಕ್ಕಿಲ್ಲ ಬೆಳೆಯ ಹಣ. ಹಾವೇರಿಯ ಸಂಗನೂರಿನಲ್ಲಿರುವ ಸಂಗೂರು ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಜಿಎಂ ಶುಗರ್ಸ್ನವರು ಲೀಸ್ ಮೇಲೆ ಫ್ಯಾಕ್ಟರಿ ನಡೆಸುತ್ತಿದ್ದಾರೆ. ಇದೇ ಶುಗರ್ ಫ್ಯಾಕ್ಟರಿಗೆ ಕಬ್ಬು ಸಾಗಿಸುತ್ತಿದ್ದ ರೈತರು ಈಗ ಹೋರಾಟಕ್ಕೆ ಸಜ್ಜಾಗುತ್ತಿದ್ದಾರೆ. ಬರಗಾಲದಿಂದ ತತ್ತರಿಸಿ ಹೋಗಿರುವ ರೈತರು ಸಂಕಷ್ಟದ ನಡುವೆಯೂ ಕಬ್ಬು ಬೆಳೆದು ಫ್ಯಾಕ್ಟರಿಗೆ ಸಾಗಿಸಿದ್ದಾರೆ. ಫ್ಯಾಕ್ಟರಿಗೆ ಕಬ್ಬು ಸಾಗಿಸಿ ನಲವತ್ತೈದು ದಿನಗಳು ಕಳೆದರೂ ಫ್ಯಾಕ್ಟರಿಯವರು ಮಾತ್ರ ಇದುವರೆಗೂ ರೈತರಿಗೆ ಹಣ ಪಾವತಿಸಿಲ್ಲ. ಬರೋಬ್ಬರಿ ಐವತ್ತು ಕೋಟಿಗೂ ಹೆಚ್ಚಿನ ಹಣವನ್ನ ಕಬ್ಬು ಸಾಗಿಸಿದ ರೈತರಿಗೆ ನೀಡುವುದು ಬಾಕಿ ಉಳಿಸಿಕೊಂಡಿದ್ದಾರೆ. ಇಲ್ಲಿ ಪಾವತಿಸುವಂತೆ ರೈತರು ಮನವಿ ಮಾಡಿದ್ರು ಹಣ ನೀಡದಿರೋದು ಅನ್ನದಾತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಸಂಗೂರು ಸಕ್ಕರೆ ಕಾರ್ಖಾನೆ ಜಿ ಎಂ ಸುಗರ್ಸ್ನವರು ಎರಡು ಲಕ್ಷ ಎಪ್ಪತ್ತು ಸಾವಿರ ಟನ್ ಕಬ್ಬು ಬರೆದಿದ್ದಾರೆ. ಈಗ ನಮಗೆ ಎಂಬತ್ತು ಸಾವಿರ ಟನ್ನಿಂದ ದುಡ್ಡು ಹಾಕಿದ್ದಾರೆ. ಇನ್ನೂ ಒಂದು ಲಕ್ಷ ಎಪ್ಪತ್ತು ಸಾವಿರ ಟನ್ನಿಂದ ದುಡ್ಡು ಕೊಡಬೇಕು. ಅಂದಾಜು ಐವತ್ತು ಕೋಟಿ ರೂಪಾಯಿ ಆಗುತ್ತದೆ. ಆದ ಕಾರಣ ಮಾನ್ಯ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ರವರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅದಾರ, ಸಕ್ಕರೆ ಸಚಿವರು ಅದಾರ, ಅವರಿಗೆ ಹೇಳಿ ಕೊಡಿಸೋ ಧೈರ್ಯ ಇಲ್ಲ. ಸಕ್ಕರೆ ಸಚಿವರು ರೈತರ ಬಗ್ಗೆ ಉಡಾಫೆ ಉತ್ತರಗಳನ್ನು ರೈತರ ಆತ್ಮಸ್ಥೈರ್ಯ ಕಳೆದುಕೊಳ್ಳುವ ಹಾಗೆ ಮಾತಾಡ್ತಾರೆ. ಅದನ್ನು ಬಿಡಬೇಕು. ಕಾರ್ಖಾನೆಯ ವತಿಯಿಂದ ರೈತರಿಗೆ ದುಡ್ಡು ಕೊಡಿಸ್ಬೇಕಂತ ಹೇಳಿ ಸಕ್ಕರೆ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಹಾವೇರಿಯಲ್ಲಿ ಎರಡು ಸಾವಿರದ ಏಳುನೂರು ರೈತರು ಫ್ಯಾಕ್ಟರಿಗೆ ಕಬ್ಬು ಸಾಗಾಟ. ಒಂದು ಲಕ್ಷ ತೊಂಬತ್ತು ಸಾವಿರ ಟನ್ ಬಿಲ್ ಬಾಕಿ, ರೈತರು ಕಕ್ಕಾಬಿಕ್ಕಿ. ರೈತರ ಪರದಾಟ, ಶಿವಾನಂದ ಪಾಟೀಲ್ don't care. Haveri ಹೆದ್ದಾರಿ ಬಂದ್ ಮಾಡಿ ಹೋರಾಟಕ್ಕೆ ತಯಾರಿ. ಹಾವೇರಿ ಜಿಲ್ಲೆಯ ಎರಡು ಸಾವಿರದ ಏಳುನೂರು ರೈತರು ಫ್ಯಾಕ್ಟರಿಗೆ ಕಬ್ಬು ಸಾಗಿಸಿದ್ದು ಒಂದು ಲಕ್ಷ ತೊಂಬತ್ತು ಸಾವಿರ ಟನ್ ಕಬ್ಬಿನ ಬಿಲ್ ಬಾಕಿ ಉಳಿಸಿಕೊಳ್ಳಲಾಗಿದೆ. ಬರಗಾಲದಿಂದ ಸಂಕಷ್ಟಕ್ಕೆ ಸಿಲುಕಿರುವ ರೈತರಿಗೆ ಸಕಾಲಕ್ಕೆ ಕಬ್ಬಿನ ಬಿಲ್ ಪಾವತಿ ಆಗದಿರೋದು ಮತ್ತಷ್ಟು ಸಂಕಷ್ಟವನ್ನ ತಂದೊಡ್ಡಿದೆ. ಜಿಲ್ಲಾ ಉಸ್ತುವಾರಿ ಹಾಗೂ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರ ಜಿಲ್ಲೆಯಲ್ಲಿಯೇ ಕಬ್ಬು ಬೆಳೆದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ರು. ಸಚಿವರು ನೆರವಿಗೆ ಬರುತ್ತಿಲ್ಲ ಅಂತ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸೋಮವಾರ ಅಂದ್ರೆ ನಾಳೆ ಹಾನಗಲ್ ಹಾವೇರಿ ಹೆದ್ದಾರಿ ಬಂದ್ ಮಾಡಿ ಹೋರಾಟಕ್ಕೆ ರೈತರು ಸಿದ್ಧರಾಗಿದ್ದಾರೆ.
ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಕಬ್ಬು ಅರಿಶಿ ಕಬ್ಬು ರೈತರು ಕೊಟ್ಟು ಎಂಟು ದಿನಕ್ಕೆ ಪೇಮೆಂಟ್ ಮಾಡ್ಬೇಕಂತ ಹೇಳಿದರು. ಮೊನ್ನೆ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಹಾವೇರಿ ಒಳಗೆ ಮನವಿ ತೊಗೊಳಕ್ಕೆ ಬಂದಾಗ. ಆದ್ರೆ ಈ ಮಟನ ನಮ್ಮ ರೈತರು ಕಬ್ಬು ಕೊಟ್ಟು ನಲವತ್ತೈದು ದಿನ ಆಯ್ತು. ನಲವತ್ತೈದು ದಿನ ಆದರೂ ಐವತ್ತು ನಾಲ್ಕು ಕೋಟಿ ರೂಪಾಯಿ ಏನೈತಿಲ್ಲ ಜಮಾ ಇಟ್ಕೊಂಡು ಕೂತ್ಕೊಂಡ ನಾವು ಜಿ ಎಮ್ ಸುದ್ದಿ ಇದು ಜಿ ಎಮ್ ಶುಗರ್ಸ್ ನೀವು ಇಲ್ಲಿ ಮಟನ ಅಮೌಂಟ್ ಕೊಟ್ಟಿಲ್ಲ. ಈ ಅಮೌಂಟ್ ನಮಗೆ ನಾಳೆ ಸೋಮವಾರ ತಪ್ಪಿದ್ರೆ ಗುರುವಾರ ಒಳಗೆ ರೈತರಿಗೆ ಹಾಕಲಿಲ್ಲ ಅಂತಂದ್ರೆ ನಾವು ಗುರುವಾರ ದಿವಸ ಅಹೋರಾತ್ರಿ ಧರಣಿನ ಹಮ್ಮಿಕೋಬೇಕಾಕೈತಿ. ಕಬ್ಬು ಬೆಳೆಗಾರರ ಸಂಘದವ್ರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದವ್ರು ಕೂಡಿ ಅಲ್ಲಿ ಅಹೋರಾತ್ರಿ ಧರಣಿ ಮಾಡ್ತೇವೆ.
ಒಟ್ನಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಉಸ್ತುವಾರಿ ಇರುವ ಜಿಲ್ಲೆಯ ಕಬ್ಬು ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ರು ಸಚಿವರು ನೆರವಿಗೆ ಬರ್ತಿಲ್ಲ ಎನ್ನುವುದು ರೈತರ ಆಕ್ರೋಶ. ಮತ್ತೊಂದ್ ಕಡೆ ಬಿಲ್ ಪಾವತಿಗಾಗಿ ಸೋಮವಾರದಿಂದ ರಸ್ತೆಗೆ ಇಳಿದು ರೈತರು ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಇನ್ನೇನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಬಿಲ್ ಪಾವತಿ ಮಾಡ್ತಾರಾ ಇಲ್ಲ ರೈತರ ನಾಳೆಯ ಪ್ರತಿಭಟನೆಗೆ ಹಾದಿ ಮಾಡಿಕೊಳ್ತಾರ ಅನ್ನೋದನ್ನ ಕಾದು ನೋಡಬೇಕಿದೆ. M D Hanagi, Zee Kannada news, Haveri.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.